ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುತ್ತೆ, ಪತ್ರಿಕೆಗಳಲ್ಲಿ ಓದಿರ್ತೀರ, ಚಾನಲ್ಗಳಲ್ಲಿ ನೋಡಿರ್ತೀರ, ಅವರು ಇವರು ಮಾತಾಡೋ ಮಾತುಗಳನ್ನು ಕೇಳಿರ್ತಾರೆ. ಯಾಕಂದರೆ ಆಲ್ಮೋಸ್ಟು ನನ್ನ ಟೆನ್ ಟ್ರೀಸ್ ಫಿಲ್ಮ್ ಪ್ರೊಡಕ್ಷನಲ್ಲಿ ಇರುವಂಥ ಎಲ್ಲ ಸಬ್ಸ್ಕ್ರೈಬರ್ಸಲ್ಲಿ ತೊಂಬತ್ತು ಪರ್ಸೆಂಟ್ ಸಿನಿಮಾ ಇಂಡಸ್ಟ್ರಿಗೆ ಸಂಬಂಧಪಟ್ಟಿರೋರೆ. ಇವರಿಗೆ ಸಬ್ಸಿಡಿ ಬಗ್ಗೆ ಗೊತ್ತಿರುತ್ತೆ. ನಿಜವಾಗ್ಲೂ ಹೇಳಬೇಕಾದ್ರೆ ನಮ್ಮ ಕರ್ನಾಟಕ ಸರ್ಕಾರ ನಾವು ಮಾಡುವಂಥ ಸಿನಿಮಾಗಳಿಗೆ ಹತ್ತು ಲಕ್ಷ ರೂಪಾಯಿ ಪ್ರೋತ್ಸಾಹಧನ ಅಂತ ನೀಡುತ್ತೆ. ಮತ್ತೆ ನಾವು ರಿಟರ್ನ್ ಕೊಡಬೇಕಾಗಿಲ್ಲ. ಇಪ್ಪತ್ತೈದು ಲಕ್ಷನೂ ನೀಡುತ್ತೆ, ಅದನ್ನು ರಿಟರ್ನ್ ಕೊಡಬೇಕಾಗಿಲ್ಲ. ಹದಿನೈದು ಲಕ್ಷ ನೀಡುತ್ತೆ, ಅದನ್ನು ನೀಡಬೇಕಾಗಿಲ್ಲ. ಅದು ಪ್ರತಿ ವರ್ಷ ಇನ್ನೂರು ಚಿತ್ರಗಳಿಗೆ ಸಬ್ಸಿಡಿ ಇದೆ, ಇನ್ನೂರು ಚಿತ್ರಗಳಿಗೆ ಈಗ. ಸೊ ಅದು ಹೇಗೆ ಪಡೆಯುವಂಥದ್ದು, ಅದು ಏನೇನು ರೂಲ್ಸ್ ಇದೆ, ಅದಕ್ಕೆ ಬೇಕಾಗಿರುವ ಕಾಗದ ಪತ್ರಗಳು ಏನೇನು, ಅಂದರೆ ಡಾಕ್ಯುಮೆಂಟ್ಸ್, ಸಬ್ಸಿಡಿಗೆ ಅಪ್ಲೈ ಮಾಡಬೇಕಂದ್ರೆ ಡಾಕ್ಯುಮೆಂಟ್ಸ್ ಏನೇನು, ಅದು ಯಾವ ರೀತಿ ನಮಗೆ ಬರುತ್ತೆ, ಏನಕ್ಕೆ ಬರುತ್ತೆ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾವು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಒಂದು ನೀವು ಸಿನಿಮಾ ಮಾಡುವಾಗ ಸಬ್ಸಿಡಿಯನ್ನು ಪಡೆಯಬೇಕು ಅಂದರೆ ನಿಮ್ಮ ಸಿನಿಮಾ ಹೇಗಿರಬೇಕು ಅನ್ನೋದಕ್ಕಿಂತ ಮೊದಲು ಎಂತಹ ಎಂತಹ ಕ್ಯಾಟಗರಿ ಸಿನಿಮಾಗಳಿಗೆ ಎಷ್ಟೆಷ್ಟು ಕೊಡ್ತಾರೆ ಅನ್ನೋದನ್ನು ಫಸ್ಟ್ ಹೇಳ್ಬಿಡ್ತೀನಿ ನೋಡಿ. ಫಸ್ಟ್ ನಾರ್ಮಲ್ ಒಂದು ಜನರಲ್ ಕ್ಯಾಟಗರಿ ಸಿನಿಮಾಸ್ಗೆ ಹತ್ತು ಲಕ್ಷ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಆದರೆ ಆ ಜನರಲ್ ಕ್ಯಾಟಗರಿ ಸಿನಿಮಾಗಳು ನಾಡು, ನುಡಿ, ಸಂಗೀತ, ಸಾಹಿತ್ಯ, ಒಂದು ಗುಡ್ ಮಾರಲ್, ಒಂದು ಗುಡ್ ಮೆಸೇಜ್ ಇರುವಂಥ ಸಿನಿಮಾಗಳು ಆಗಿರಬೇಕು. ಸುಮ್ಮನೆ ಎಲ್ಲ ಫೈಟು, ಹಿಂಸೆ, ಕ್ರೋಧ ಇವೆಲ್ಲವನ್ನ ಒಳಗೊಂಡಿರೋ ಸಿನಿಮಾಗಳು ಕೊಡೋದಿಲ್ಲ. ಒಂದು ಗುಡ್ ಮೆಸೇಜ್ ಇರಬೇಕು, ನ್ಯಾಚುರಲಿಟಿ ತೆಗೆದಿರಬೇಕು. ಓ ಅಂತ ಗ್ರಾಫಿಕ್ಸ್ನೆಲ್ಲ ಬಳಸಿ ಮಾಡಿದ್ರೆ ವರ್ಕೌಟ್ ಆಗೋದಿಲ್ಲ. ನೋಡಿ, ಈಗ ತಿಥಿ ಅಂತ ಒಂದು ಸಿನಿಮಾ ಬಂತು, ಎಷ್ಟು ಚೆನ್ನಾಗಿತ್ತು, ಎಂತಹ ಒಂದು ಮೆಸೇಜ್ ಇತ್ತು. ಕಾಟೇರ ಸಿನಿಮಾ ಎಂತಹ ಒಂದು ಒಳ್ಳೆ ಸಂಪ್ರದಾಯ ಸಿನಿಮಾ. ಫೈಟ್ಗಳಿದೆ ನಿಜ, ಆದರೆ ಹೊಲಮಾರಿತನವನ್ನು ಹೋಗಲಾಡಿಸುವಂತಹ ಕಾನ್ಸೆಪ್ಟನ್ನು ಇಟ್ಕೊಂಡು ಒಂದು ಮಾಡಿದಂಥ ಒಂದು ಗುಡ್ ಮೆಸೇಜ್ ಇತ್ತು. ಜಾತಿ, ಧರ್ಮ ಇವುಗಳ ಬಗ್ಗೆ ಒಂದು ಸಂದೇಶಾತ್ಮಕವಾಗಿತ್ತು. ಈ ತರಹ ಚಿತ್ರಗಳಿಗೆ ಕರ್ನಾಟಕ ಸರ್ಕಾರದಿಂದ ಸಬ್ಸಿಡಿ ಸಿಗುತ್ತೆ. ಅದೇ ದೊಡ್ಡ ದೊಡ್ಡ ನಿರ್ಮಾಪಕರಿಗೂ ಸಹ ಹತ್ತು ಲಕ್ಷಕ್ಕೆಲ್ಲ ಸಬ್ಸಿಡಿಗೆ ಅಪ್ಲೈ ಮಾಡೋದಿಲ್ಲ ಬಿಡಿ, ಮಾಡಿದ್ರೆ ಖಂಡಿತವಾಗ್ಲೂ ಬರುತ್ತೆ. ಇದು ಜನರಲ್ ಕ್ಯಾಟಗರಿ ಸಿನಿಮಾಸ್ ಅಂತ. ನೆಕ್ಸ್ಟ್ ನಾವೆಲ್ಸ್, ಕಾದಂಬರಿ ಆಧಾರಿತ ಚಿತ್ರಗಳು. ನಾವೆಲ್ಸ್ಗಳನ್ನು, ಕಾದಂಬರಿಗಳನ್ನು ಬಳಸ್ಕೊಂಡು ನಾವು ಚಿತ್ರ ಮಾಡಿದ್ರೆ ಹದಿನೈದು ಲಕ್ಷ ಸಿಗುತ್ತೆ. ಕಾದಂಬರಿಗಳಲ್ಲಿ ಆಲ್ರೆಡಿ ಪಬ್ಲಿಸಿಟಿ ಆಗಿರುತ್ತೆ, ಲೈಬ್ರರಿಗಳಿರುತ್ತೆ. ಅಂತಹ ಕಾದಂಬರಿಗಳನ್ನು ತಗೋಬೇಕು, ಆ ಲೇಖಕರ ಪರ್ಮಿಷನ್ ಲೆಟರ್ನ ತಗೋಬೇಕು. ಆ ಕಾದಂಬರಿಯನ್ನು ಇಟ್ಕೊಂಡು ನಾವು ಸಿನಿಮಾವನ್ನು ಮಾಡಬೇಕು.
ಅಂತಹ ಸಿನಿಮಾ ಮಾಡಿದಾಗ ಖಂಡಿತವಾಗಲೂ ಸರ್ಕಾರದಿಂದ ಹದಿನೈದು ಲಕ್ಷ ರೂಪಾಯಿ ಸಿಗುತ್ತೆ. ಆದರೆ ಆ ಕಾದಂಬರಿಯಲ್ಲೂ ಸಮೇತ ಹೇಳಿದ್ವಲ್ಲ, ನಾಡು ನುಡಿ ಸಂಸ್ಕೃತಿ ಗುಡ್ ಮೆಸೇಜ್ ಇರುವಂಥ ಕಾದಂಬರಿ ಆಗಿರಬೇಕು. ನೆಕ್ಸ್ಟ್, ಹಿಸ್ಟಾರಿಕಲ್ ಮತ್ತು ಟೂರಿಸಮ್ ಅಂದರೆ ಐತಿಹಾಸಿಕ ಮತ್ತು ಪ್ರವಾಸೋದ್ಯಮ ಸಂಬಂಧಪಟ್ಟಂತೆ ಸಿನಿಮಾಗಳು. ಅಂದರೆ ಅದಕ್ಕೆ ಸಂಬಂಧಪಟ್ಟಂತೆ ಅಂತಲ್ಲ, ಕನ್ನಡ ನಾಡಿನಲ್ಲಿ ಸುಮಾರಷ್ಟು ಪ್ರಮ ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟಂಥ ಲೊಕೇಶನ್ಗಳಿದೆ. ಈಗ ಎಕ್ಸಾಂಪಲ್ ನಮ್ಮ ನಂದಿ ಹಿಲ್ಸ್, ಅದೊಂದು ಪ್ರವಾಸೋದ್ಯಮ ಇಲಾಖೆಗೆ ಸಂಬಂಧಪಟ್ಟಿದೆ. ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂಥ ದೇವಸ್ಥಾನಗಳಿದೆ. ಹಂಪಿ, ಹಳೇಬೀಡು, ಬೇಲೂರು ಇಂತಹ ಸ್ಥಳಗಳಲ್ಲಿ ಚಿತ್ರೀಕರಣವನ್ನು ಮಾಡಿರಬೇಕು. ಯಾಕಂತಂದರೆ ಅಂತಹ ಸ್ಥಳಗಳಲ್ಲಿ ಚಿತ್ರೀಕರಣ ಮಾಡುವಾಗ ಅಲ್ಲಿಗೆ ಆ ಪರಂಪರೆ, ಆ ಲೊಕೇಶನ್ಸನ್ನು ನಾವು ಎಷ್ಟೋ ಜನಕ್ಕೆ ತಲುಪಿಸಿದಂಗೆ ಆಗುತ್ತಪ್ಪ, ಎಲ್ಲಿ ಲೊಕೇಶನ್ ಇದು, ಒಂದ್ಸರಿ ನಾವು ಡೈರೆಕ್ಟಾಗಿ ಹೋಗಿ ನೋಡಬೇಕು ಅನಿಸುತ್ತೆ. ಆವಾಗ ಪ್ರವಾಸ ಪ್ರವಾಸೋದ್ಯಮ ಇಲಾಖೆಗೆ ಒಂದಷ್ಟು ಸರ್ಕಾರಕ್ಕೆ ಹಣ ಸಿಗುತ್ತೆ. ಪ್ರವಾಸೋದ್ಯಮ ಇಲಾಖೆಯನ್ನು ಪ್ರೋತ್ಸಾಹಿಸೋಂಥ ಸಂಗತಿ ಇರಬೇಕು. ಈಗ ಎಕ್ಸಾಂಪಲ್ಲು, ಹಳೆಯದೊಂದು ಕೃಷ್ಣ, ನನಗೆ ನೆನಪಿರೋದು ಕೃಷ್ಣ ರುಕ್ಮಿಣಿ ಸಿನಿಮಾ, ಹಂಪಿ ಹಳೇಬೀಡು ಬೇಲೂರಲ್ಲಿ ನಮ್ಮ ವಿಷ್ಣು ಅಪ್ಪಾಜಿಯವರದ್ದು ಸಿನಿಮಾ, ಕರ್ನಾಟಕದ ಇತಿಹಾಸದಲ್ಲಿ ಅಂತ ಒಂದು ಹಾಡು ಬೇರೆ ಇದೆ. ಅಂದರೆ ಅಲ್ಲಿ ಆ ಟೂರಿಸಮನ್ನು ಎಸ್ಟಾಬ್ಲಿಷ್ ಮಾಡುವಂಥ ಒಂದು ಸಾಂಗನ್ನು ಇಟ್ಟು ಸಮೇತ ಅದನ್ನು ಮಾಡಿದ್ರು. ಆ ರೀತಿ ಪ್ರವಾಸೋದ್ಯಮ ಇಲಾಖೆಗಳಲ್ಲಿ ನಾವು ಚಿತ್ರೀಕರಣಗಳನ್ನು ಮಾಡಿರಬೇಕು. ಮತ್ತು ಐತಿಹಾಸಿಕ ಸಾವಿರದ ಒಂಬೈನೂರ ನಲವತ್ತ ಏಳಕ್ಕಿಂತಲೂ ಬ್ಯಾಕ್ ಚಿತ್ರಗಳನ್ನು ನಾವು ಮಾಡಿದ್ದಲ್ಲಿ, ಆ ಕಾಲಕ್ಕೆ ತಕ್ಕಂತೆ ಸಬ್ಜೆಕ್ಟ್ಗಳನ್ನು ಬರೆದು ಮಾಡಿದ್ದಲ್ಲಿ, ಮತ್ತು ಈಗ ಸುಮಾರು ಒಂದು ನಲವತ್ತು ವರ್ಷಗಳ ಹಿಂದಿನ ಕತೆ, ಅವುಗಳಲ್ಲಿ ಒಂದು ಸಾಮಾಜಿಕ ಪಿಡುಗುಗಳು ಏನೇನಿತ್ತು, ಅವುಗಳನ್ನ ಹೋಗಲಾಡ್ಸೋಕ್ಕೆ ಏನೇನು ಯಾವ್ಯಾವ ರೀತಿ ಶ್ರಮಪಟ್ಟರು, ಇಂತಹ ಘಟನೆಗಳನ್ನು, ಆಮೇಲೆ ನಾಡಿಗೋಸ್ಕರ ಹೋರಾಟ ಮಾಡಿರುವಂತಹ ಸಮಾಜ ಸೇವಕರ ಧೀಮಂತರ ಜೀವನ ಚರಿತ್ರೆಗಳನ್ನು ನಾವು ಸಿನಿಮಾ ಮಾಡಿದಾಗ ಇಪ್ಪತ್ತೈದು ಲಕ್ಷ ರೂಪಾಯಿ ಸಿಗುತ್ತೆ ಕಣ್ರಿ. ಐತಿಹಾಸಿಕ ಮತ್ತು ಪ್ರವಾಸೋದ್ಯಮ ಮತ್ತು ಧೀಮಂತ ವ್ಯಕ್ತಿಗಳ ಅವರ ಜೀವನ ಚರಿತ್ರೆಗಳನ್ನು ನಾವು ಸಿನಿಮಾ ಮಾಡಿದಾಗ ಇಪ್ಪತ್ತೈದು ಲಕ್ಷ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಇದು ಸರ್ಕಾರ ನಮಗೆ ಪ್ರೋತ್ಸಾಹವಾಗಿ ಕೊಡುವಂಥದ್ದು. ಇವುಗಳನ್ನ ನಾವು ಪಡಿಬೇಕು. ಪಡೆದರೆ ಈಗ ನಾನು ಎಕ್ಸಾಂಪಲ್, ನಾನು ಈ ಹಿಂದೆ ಒಂದು ವಿಡಿಯೋ ಬಿಟ್ಟಿದ್ದೆ. ಏನಪ್ಪ ಅಂತಂದರೆ, ಒಂದು ಹತ್ತು ಲಕ್ಷದಲ್ಲಿ ನಾವು ಸಿನಿಮಾ ಮಾಡೋಣ, ಸಬ್ಸಿಡಿಯಿಂದ ನಿರ್ಮಾಪಕರಿಗೆ ಅಮೌಂಟ್ ಬರುತ್ತೆ, ಹಾಕಿರೋ ಅಮೌಂಟ್ ರಿಟರ್ನ್ ಬರುತ್ತೆ ಅಂತ. ನೀವು ಇಲ್ಲಿ ಕೇಳ್ಬೋದು, ಸರ್ ಸಬ್ಸಿಡಿ ಪಡೆಯೋಕ್ಕೆ ಎಷ್ಟು ಲಕ್ಷ ರೂಪಾಯಿದಲ್ಲಿ ಸಿನಿಮಾ ಮಾಡೋದು? ನೀವು ಎಷ್ಟು ಲಕ್ಷ ಖರ್ಚು ಮಾಡಿದಿರಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಈ ಅಂಶಗಳಿರಬೇಕು. ನಾಡು ನುಡಿಗೆ ಪ್ರೋತ್ಸಾಹ, ಕಲೆ, ನಾಡು ನುಡಿ, ಸಾಹಿತ್ಯ, ಸಂಗೀತ, ಇವುಗಳ ಪ್ರೋತ್ಸಾಹದ ಒಂದು ಪ್ರತೀಕಗಳು ಆ ಸಿನಿಮಾದಲ್ಲಿರಬೇಕು. ಒಂದು ಗುಡ್ ಮೆಸೇಜ್ ಇರಬೇಕು. ಧರ್ಮ ಪ್ರಚೋದನೆ, ಒಂದು ಬ್ಯಾಡ್ ಅಂತ ಏನಿದೆ ಅದಕ್ಕೆ ಪ್ರಚೋದನೆ ನೀಡುವಂತೆ ಇರಬಾರ್ದು.
ಅಶ್ಲೀಲತೆ ಇರಬಾರ್ದು, ಅಹಿಂಸೆ ಇರಬೇಕು, ಹಿಂಸೆ ಇರಬಾರ್ದು. ಇಂತಹ ಚಿತ್ರಗಳಿಗೆ ಸಬ್ಸಿಡಿ ಸಿಗುತ್ತೆ. ಇವುಗಳಿಗೆಲ್ಲವನ್ನು ನಾವು ಡಾಕ್ಯುಮೆಂಟ್ಸ್ ಏನೇನು ನೀಡಬೇಕಪ್ಪ ಅಂತಂದರೆ, ಫಸ್ಟ್ ನೀವು ಫಿಲಿಮ್ ಚೇಂಬರಿಂದ ಬ್ಯಾನರ್ ಮತ್ತು ಟೈಟಲ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರೋ ಒಂದು ಫಾರಮ್ ಏನಿರುತ್ತೆ ಅವರು ಕೊಟ್ಟಿರ್ತಾರಲ್ವ, ಅವುಗಳ ಅವುಗಳನ್ನು ಇಟ್ಕೊಂಡಿರಬೇಕು. ಎರಡನೇದಾಗಿ ವಾರ್ತಾ ಇಲಾಖೆಯಿಂದ ಪರ್ಮಿಷನ್ ಲೆಟರ್ ತಗೊಂಡಿರ್ತಾರಲ್ಲ, ಅದಿರಬೇಕು. ಮೂರನೇದಾಗಿ ಲೊಕೇಶನ್ಗಳಲ್ಲಿ ಯಾವ್ಯಾವ ಲೊಕೇಶನಲ್ಲಿ ನೀವು ಚಿತ್ರೀಕರಣ ಮಾಡಿದ್ರೆ ಆ ಲೊಕೇಶನ್ ಪರ್ಮಿಷನ್ ಲೆಟರ್ ತಗೊಂಡಿರಬೇಕು. ನಾಲ್ಕನೇದಾಗಿ ತಂತ್ರಜ್ಞರು ಮತ್ತು ಕಲಾವಿದರು ಇವರೊಂದಿಗೆ ಅಗ್ರಿಮೆಂಟ್ ಒಪ್ಪಂದ ಪತ್ರಗಳೇನಿರುತ್ತೋ ಅವುಗಳಿರಬೇಕು. ನಾಲ್ಕನೇದಾಗಿ ನೀವು ಯಾರ್ಯಾರಿಗೆ ಏನೇನು ಪೇಮೆಂಟ್ಗಳು ಮಾಡ್ತೀರೋ ಅವೆಲ್ಲ ವೋಚರ್ಗಳು, ರೆಸಿಪ್ಟ್ಗಳು ನಿಮ್ಮ ಹತ್ರ ಇರಬೇಕು. ಐದನೇದಾಗಿ ಸೆನ್ಸಾರ್ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇರಬೇಕು. ಆನಂತರ ವಾರ್ತಾ ಇಲಾಖೆಯಿಂದ ನಾವು ಅಪ್ಲಿಕೇಶನ್ ಫಾರ್ಮ್ ತಗೊಂಡು ಫಿಲಪ್ ಮಾಡಿ ಅವುಗಳಿಗೆಲ್ಲ ಈ ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಿದ್ರೆ ನಮಗೆ ಆ ಸಹಾಯಧನ ಅನ್ನೋದು ಸಿಗುತ್ತೆ. ಅದು ಚೆಕ್ ಮಾಡ್ತಾರೆ ಅವರು, ನಿಮ್ಮ ಸಬ್ಜೆಕ್ಟ್ನಲ್ಲಿ ಸಹಾಯಧನ ಪಡೆಯೋಕ್ಕೆ ಅರ್ಹವಾದ ಅಂಶಗಳಿದೆಯೋ ಇಲ್ವೋ ಅನ್ನೋ ಚೆಕ್ ಮಾಡ್ತಾರೆ. ಅಂತಹ ಅಂಶಗಳಿದ್ದಾಗ ಮಾತ್ರ ನಮಗೆ ಸಬ್ಸಿಡಿ ಅನ್ನೋದು ಸಿಗುತ್ತೆ. ವರ್ಷಕ್ಕೆ ಇನ್ನೂರು ಚಿತ್ರಗಳು ಇಂಥ ಕ್ಯಾಟಗರಿಗೆ ಸಿಗುತ್ತೆ. ಮತ್ತು you certificate ಅಥವಾ ಯು ಎ ಸರ್ಟಿಫಿಕೇಟನ್ನು ಪಡೆದಿರಬೇಕು. ಎ ಸರ್ಟಿಫಿಕೇಟ್ ಪಡೆದರೆ ಸಿಗೋದಿಲ್ಲ. ಸಾಮಾನ್ಯವಾಗಿ ಎ ಸರ್ಟಿಫಿಕೇಟ್ ಯಾವಾಗ ಸಿಗುತ್ತೆ? ಅಹಿಂಸೆ, ಅಶ್ಲೀಲತೆ ಇದ್ದಾಗ. You certificate ಇದ್ದಾಗ ಏನಾಗುತ್ತೆ, ಒಂದು ಗುಡ್ ಮೆಸೇಜ್ ಓರಿಯೆಂಟೆಡ್ ಸಬ್ಜೆಕ್ಟ್ ಖಂಡಿತವಾಗ್ಲೂ ಸಿಗುತ್ತೆ. ಹಾಗಾಗಿ ನಿರ್ಮಾಪಕರುಗಳು ಮಾಡುವಾಗ ಇವುಗಳನ್ನು ಮೈಂಡಲ್ಲಿ ಇಟ್ಕೊಂಡು ಸಿನಿಮಾ ಮಾಡಿ. ಅಕಸ್ಮಾತ್ ಸಿನಿಮಾ ಥಿಯೇಟ್ರಿಗೆ ಬರಬೇಕು ಅಂತೇನಿಲ್ಲ, ಟಿ ವಿ ಚಾನಲ್ಗಳಲ್ಲಿ ಬರಬೇಕು ಅಂತೇನಿಲ್ಲ. ಸಿನಿಮಾ ಕಂಪ್ಲೀಟ್ ಮಾಡಿ ನೀವು ಸಬ್ಸಿಡಿಗೆ ಅಪ್ಲೈ ಮಾಡ್ಕೋಬೋದು. ನೀವು ಹಾಕಿರೋ ಬಜೆಟ್ ಬಜೆಟನ್ನು ನೀವು ರಿಟರ್ನ್ ಪಡಿಬೋದು. ಎಷ್ಟೋ ಜನ ಇವತ್ತು ಅವಾರ್ಡ್ಗಳಿಗೋಸ್ಕರ ಗಿರೀಶ್ ಕಾಸರವಳ್ಳಿ ಸರ್ ಅವರ ಸಿನಿಮಾಗಳಾಗಲಿ, ಇನ್ನೂ ಅನೇಕರು ಪಿ ಶೇಷಾದ್ರಿ ಸರ್ ಸಿನಿಮಾಗಳಾಗಲಿ, ಎಷ್ಟು ಫಿಲಿಮ್ ಫೆಸ್ಟಿವಲ್ಸ್ಗಳಲ್ಲಿ ಸೆಲೆಕ್ಟ್ ಆಗಿ ಸಬ್ಸಿಡಿಗಳು ತಗೊಂಡಿದೆ, ಫಿಲಿಮ್ ಫೆಸ್ಟಿವಲ್ಸಲ್ಲಿ ಅವಾರ್ಡ್ಗಳು ತಗೊಂಡಿದೆ. ಹಾಕಿರೋ ಬಜೆಟ್ಗಿಂತ ಕೋಟಿಗಳಗಟ್ಟಲೆ ಅವರಿಗೆ ರಿಟರ್ನ್ ಬಂದಿರುತ್ತೆ. ಹಾಗಾಗಿ ಸಿನಿಮಾ ಮಾಡುವಾಗ ನಾವು ಹಾಕಿರೋ ಅಮೌಂಟನ್ನು ರಿಟರ್ನ್ ತಗೊಳ್ಳೋಕ್ಕೆ ಏನೇನು ಮೂಲಗಳಿದೆ ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಂಡು ಸಿನಿಮಾ ಮಾಡೋಣ. ಅವುಗಳಲ್ಲಿ ಸಬ್ಸಿಡಿ ಅನ್ನೋದು ಒಂದನೇದು. ಈಗ ನೆಕ್ಸ್ಟ್ ನಾವು ಏನು ಸಿನಿಮಾ ಮಾಡಬೇಕು ಅಂತ ಹೊರಟಿದ್ದೀವೋ ಅದು ಸಬ್ಸಿಡಿ ಖಂಡಿತವಾಗಲೂ ದಕ್ಸ್ಕೊಳ್ಳೋ ಒಂದು ಮೂಮೆಂಟಲ್ಲಿ ಒಂದು ಗುಡ್ ಮೆಸೇಜ್ ಇರೋವಂಥ ಸಬ್ಜೆಕ್ಟನ್ನೇ ಮಾಡ್ತಾ ಹೋಗ್ತಾ ಇದ್ವಿ. ಅದಕ್ಕೆ ಕಲಾವಿದರು ಬೇಕು ಅಂತೇಳಿ ನಾನು ಹಿಂದಿನ ಒಂದು ವೀಡಿಯೋ ಬಿಟ್ಟಿದ್ದಿದ್ದು. ಸೊ ಈ ಸಬ್ಸಿಡಿ ವಿಷಯದಲ್ಲಿ ಏನಾದರೂ ನಿಮಗೆ ಡೌಟ್ಸ್ಗಳಿದ್ದಲ್ಲಿ ದಯವಿಟ್ಟು ಕಾಲ್ ಮಾಡ್ಬೋದು, ಮಾತಾಡ್ಬೋದು. ಜೊತೆಗೆ ನಮ್ಮ ಹತ್ರ ಸಬ್ಸಿಡಿ ಕೋಆರ್ಡಿನೇಟರ್ ಇದ್ದಾರೆ. ಯಾರಾದರೂ ಸಿನಿಮಾ ಮಾಡಿ ಕಂಪ್ಲೀಟ್ ಆಗಿ ಸೆನ್ಸಾರ್ ಎಲ್ಲ ಪಡೆದಿದ್ದರೆ, you certificate ಅಥವಾ ಯು ಎ ಪಡೆದಿದ್ದರೆ ಅದನ್ನು ಸಬ್ಸಿಡಿಗೆ ಅಪ್ಲೈ ಮಾಡಬೇಕು ಅಂತಂದರೆ ನಮ್ಮ ಹತ್ರ ಕೋಆರ್ಡಿನೇಟ್ ಇದ್ದಾರೆ, ಸಂಪರ್ಕಿಸಿ ಮಾಡೋಣ. ಇಲ್ಲ ಸಬ್ಸಿಡಿಗೋಸ್ಕರ ಸಿನಿಮಾ ಮಾಡೋಣ ಸರ್ ಒಂದು ಚಿಕ್ಕ ಬಜೆಟಲ್ಲಿ ಅಂದಾಗ ಬನ್ನಿ, ಖಂಡಿತವಾಗ್ಲೂ ಮಾಡೋಣ, ಸಬ್ಸಿಡಿ ಪಡೆಯೋಣ. ವಂದನೆಗಳೊಂದಿಗೆ ನಿಮ್ಮ ಗಾಂಧಿ. ನಮಸ್ಕಾರ.